ಶ್ರೀ ಗುರುಭ್ಯೋ ನಮಃ. ಅಪೇಕ್ಷೆ ಇರುವಂಥದ್ದು ಆಶೀರ್ವಚನ, ಆದರೆ ಅದು ಈಗಾಗಲೇ ಸ್ವಾಮೀಜಿಯವರ ವಚನದಲ್ಲಿ ಉಂಟಾಗಿದೆ. ಹಾಗಾಗಿ ಒಂದೆರಡು ವ್ಯಾವಹಾರಿಕ ವಿಷಯಗಳನ್ನು ಮಾತಾಡಬೇಕು ಅಂತ. ಏನು ವ್ಯಾವಹಾರಿಕ ವಿಷಯಗಳು? ಭಾರತೀಯ ಜ್ಞಾನ ಪರಂಪರೆಗೆ ಸಂಬಂಧಿಸಿದಂತಹ ಅನೇಕ ವಿಷಯಗಳು ಶಿಕ್ಷಣದಲ್ಲಿ, ಪಾಠ್ಯಕ್ರಮದಲ್ಲಿ, ಪಠ್ಯಪುಸ್ತಕಗಳಲ್ಲಿ ಇಲ್ಲ ಅನ್ನುವ ದೂರು ಬಹಳ ಸಮಯದಿಂದ ಇತ್ತು. ಆ ಕಾರಣಕ್ಕಾಗಿ ನ್ಯಾಷನಲ್ ಎಜುಕೇಷನ್ ಪಾಲಿಸಿ ಅನ್ನುವಂಥದ್ದೇನು ಬಂತು, ಅದರಲ್ಲಿ ಭಾರತೀಯ ಜ್ಞಾನ ಪರಂಪರೆ ಅಂದರೆ IKSಗೆ ಸಂಬಂಧಿಸಿದಂತಹ ವಿಷಯಗಳನ್ನು ಪಠ್ಯಕ್ರಮದಲ್ಲಿ ಸೇರಿಸಬೇಕು ಅನ್ನುವಂಥ ಶಿಫಾರಸ್ಸನ್ನು ಪಾಲಿಸಿ ಮಾಡ್ತದೆ. ಆ ಶಿಫಾರಸ್ಸಿಗೆ ಅನುಗುಣವಾಗಿ ಭಾರತೀಯ ಜ್ಞಾನ ಪರಂಪರೆಗೆ ಸಂಬಂಧಿಸಿದಂತಹ ವಿಷಯಗಳನ್ನು ಪಠ್ಯಕ್ರಮದಲ್ಲಿ ಅಳವಡಿಸಬೇಕು ಅಂತಂದರೆ ಅದು ಏನು ಅಳವಡಿಸಬೇಕು ಅಂತ ಮೊದಲು ಗೊತ್ತಾಗಬೇಕಲ್ಲ. ಹಾಗಾಗಿ ಅದರ ಬಗ್ಗೆ ಸಂಶೋಧನೆ ಮಾಡಬೇಕು ಅನ್ನುವಂಥ ಒಂದು ಕಾರಣಕ್ಕಾಗಿ ಒಂದು ಹೊಸ ವಿಭಾಗವನ್ನೇ ಭಾರತ ಸರ್ಕಾರ ಪ್ರಾರಂಭ ಮಾಡ್ತು, IKS ವಿಭಾಗ ಅಂಥೇಳಿ. ಅದನ್ನು AICTE ಅನ್ನುವಂಥ ಒಂದು ಸಂಸ್ಥೆಯ ಅಡಿಯಲ್ಲಿ ಅದನ್ನು ತಂದರು. ಅದು ಎಲ್ಲರಿಗೂ ಕೂಡ ಆನಂದ ಕೊಟ್ಟಂಥ ವಿಷಯ, ಇಂಥ ಕೆಲಸ ಆಗಬೇಕಾಗಿತ್ತು, ಆಯ್ತಲ್ಲ ಅಂಥೇಳಿ. ಆದರೆ ಈಗ 3 ವರ್ಷಕ್ಕಿಂತ ಹೆಚ್ಚಿನ ಸಮಯ ಆಗಿದೆ. ಈ ಸಮಯದಲ್ಲಿ ಏನು ಕೆಲಸ ಆಗಿದೆ, ಯಾವ ರೀತಿ ಆಗ್ತಾ ಇದೆ ಅಂತ ನೋಡಿದಾಗ ಇದಾಗದೇ ಇದ್ರೇ ಒಳ್ಳೆಯದಾಗಿತ್ತು ಅಂತ ಅನಿಸ್ತದೆ. ಹೆಸರುಗಳನ್ನು ಹೇಳಬಾರ್ದು, ವಿವಾದಗಳಾಗ್ತವೆ, ನಮ್ಮ ಮೇಲೆ ಕೆಲವರು ಶತ್ರುತ್ವವನ್ನು ಕಟ್ಕೊಳ್ತಾರೆ. ಆದರೆ ತೊಂದರೆ ಇಲ್ಲ, ಅಂಥವ್ರ ಶತ್ರುತ್ವ ಒಳ್ಳೆಯದೇ. ಆದ್ದರಿಂದ ಇತ್ತೀಚೆಗೆ ಒಬ್ಬ ವೇದ ವಿದ್ಯಾರ್ಥಿ ವೇದಾಧ್ಯಯನವನ್ನು ಸಂಪೂರ್ಣಗೊಳಿಸಿ ದಂಡಕ್ರಮ ಪಾರಾಯಣವನ್ನು ಮಾಡಿದಾಗ ಅದರ ಬಗ್ಗೆ ಅನೇಕರು ಪ್ರಶಂಸೆಯನ್ನು ಮಾಡ್ತಾ ಇದ್ದಾರೆ. ಈ ಅಂತಾರಾಷ್ಟ್ರೀಯ ಮಾಧ್ಯಮಗಳು ಕೂಡ ಅದನ್ನು ವಿಷಯವನ್ನು ತಗೊಂಡಿದೆ. ಇಂಥ ಒಂದು ವಿದ್ಯಾರ್ಥಿಯನ್ನು ತಯಾರು ಮಾಡಿದ್ದು ಯಾರು ಅಂತ ನಾವು ನೋಡಿದರೆ, ಯಾವ ಸಂಸ್ಥೆ, ಯಾವ ವ್ಯವಸ್ಥೆ ಅಂತ ನಾವು ನೋಡಲಿಕ್ಕೆ ಹೋದರೆ ಅದು ಅವರ ತಂದೆ.
ಅದು ಅವರ ಪರಂಪರೆ. ಈಗ ಆನುವಂಶಿಕತೆಯ ಮಾತನ್ನು ಆಡಿದರು ಆಚಾರ್ಯರು. ಅವರ ತಂದೆ ಮಗನಿಗೆ ಪಾಠ ಹೇಳಿಕೊಟ್ಟಿದ್ದಾರೆ, ಅಂಥ ವಿದ್ಯಾರ್ಥಿ ತಯಾರಾಗಿದ್ದಾನೆ. ಯಾವ ಸರ್ಕಾರಿ ವ್ಯವಸ್ಥೆಯಾಗಲಿ ಯಾವುದೇ ಸಂಸ್ಥೆಯಾಗಲಿ ಅಂಥ ಒಂದು ಕಾರ್ಯವನ್ನು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದು ಪರಂಪರೆಗಿರುವಂಥ ಒಂದು ಸಾಮರ್ಥ್ಯ. ಅದೇ ರೀತಿ ಇನ್ನೂ ಕೆಲವೊಂದು ವರ್ಷಗಳ ಹಿಂದೆ ಇದೇ ರೀತಿ ಒಬ್ಬ ವಿದ್ಯಾರ್ಥಿ ಷಡಂಗ ಸಹಿತವಾಗಿ ದಶಗ್ರಂಥ ಸಹಿತವಾಗಿ ಸಂಪೂರ್ಣ ಋಗ್ವೇದದ ಘನಪಾರಾಯಣವನ್ನು ಮಾಡಿದಾಗ ದೆಹಲಿಯಲ್ಲಿರುವಂಥ ಒಬ್ಬ ಪ್ರಮುಖ ವ್ಯಕ್ತಿಗೆ ನಾವು ಅದನ್ನು ತಿಳಿಸಿ, ನೋಡಿ ಇಂಥ ವಿದ್ಯಾರ್ಥಿ ತಯಾರಾಗಿದ್ದಾನೆ, ನಮ್ಮಲ್ಲಿ ಇಷ್ಟೊಂದು ಸಂಸ್ಕೃತ ವಿಶ್ವವಿದ್ಯಾಲಯಗಳಿವೆ, ಅಷ್ಟೊಂದು ಸಂಸ್ಕೃತ ವಿಶ್ವವಿದ್ಯಾಲಯಗಳು ಸಾವಿರಾರು ಕೋಟಿ ಬಜೆಟ್ಟು ಇದ್ರೂ ಕೂಡ ಇಂಥ ಒಬ್ಬ ವಿದ್ಯಾರ್ಥಿಯನ್ನು ತಯಾರು ಮಾಡಲಿಕ್ಕಾಗಲಿಲ್ಲ ಅಂತ ಹೇಳಿದಾಗ, ವಿದ್ವಾಂಸರನ್ನು ತಯಾರು ಮಾಡೋದು ಸಂಸ್ಕೃತ ವಿಶ್ವವಿದ್ಯಾಲಯಗಳ ಕೆಲಸ ಅಲ್ಲ ಅನ್ನುವಂಥ ಉತ್ತರವನ್ನು ಅವರು ಕೊಟ್ಟರು. ಇದನ್ನು ಯಾಕೆ ಇಲ್ಲಿ ಹೇಳ್ತಾ ಇದ್ದೀವಿ, ಇಲ್ಲಿ ಏನು ಔಚಿತ್ಯ ಈ ಮಾತುಗಳದ್ದು ಅಂತಂದರೆ, ಈಗಾಗಲೇ ಅನೇಕರು ಹೇಳಿದ ಹಾಗೆ ವೇದ ಜ್ಯೋತಿಷ ಅನ್ನುವಂಥದ್ದು ವೇದದ ಕಣ್ಣು, ವೇದಾಂಗ, ವೇದದ ಅಂಗ ಅದು. ಆ ಕಣ್ಣಿನ ಮೂಲಕ ಏನನ್ನು ನಾವು ನೋಡ್ತಾ ಇದ್ದೀವಿ ಅಂದರೆ ಸಮಯವನ್ನು ನೋಡ್ತಾ ಇದ್ದೀವಿ, ಉಚಿತ ಸಮಯವನ್ನು ನೋಡ್ತಾ ಇದ್ದೀವಿ. ಯಾಕೆ ಉಚಿತ ಸಮಯವನ್ನು ನೋಡ್ತಾ ಇದ್ದೀವಿ ಅಂದರೆ ಆ ಸಮಯದಲ್ಲಿ ಮಾಡಬೇಕಾದಂತಹ ವಿಹಿತವಾದಂತಹ ಕರ್ಮಗಳನ್ನು ಮಾಡಲಿಕ್ಕೆ. ಆ ಕರ್ಮಗಳನ್ನು ಮಾಡಲಿಕ್ಕೆ ಯಾರು ಹೇಳಿದ್ದಾರೆ? ವೇದ ಹೇಳಿದೆ. ವೇದ ಯಾಕೆ ಹೇಳಿದೆ ಅಂದರೆ, ಇಷ್ಟಪ್ರಾಪ್ತಯೇ ಅನಿಷ್ಟ ಪರಿಹಾರಾಯ ಅಲೌಕಿಕಂ ಮಾರ್ಗಂ ಯೋ ವೇದೇತಿ ಸವೇದ. ನಮಗೆ ಯಾವುದು ಇಷ್ಟವೋ ಅದನ್ನು ಪಡೆಯಲಿಕ್ಕೆ, ಯಾವುದು ಅನಿಷ್ಟವೋ ಅದನ್ನು ದೂರ ಮಾಡಲಿಕ್ಕೆ ಅಲೌಕಿಕವಾದಂಥ ಮಾರ್ಗವನ್ನು ಯಾವುದು ತೋರಿಸ್ತದೆಯೋ ಅದು ವೇದ. ಚಿಕಿತ್ಸೆ ವಿಷಯದಲ್ಲೂ ಹೇಳಿದ್ರಲ್ಲ, ಇಂತಿಂಥ ದೇವತಾ ಉಪಾಸನೆಯಿಂದ ಇಂತಿಂಥ ಇದರಿಂದ ಇಂತಿಂಥ ಕ್ಲೇಶಗಳ ನಿವಾರಣೆ ಆಗ್ತದೆ ಅಂಥೇಳಿ. ಹಾಗೆ ಅದರ ಯಾವುದು ಬೇಡವೋ ಅದರ ನಿವಾರಣೆ, ಯಾವುದು ಬೇಕೋ ಅದರ ಪ್ರಾಪ್ತಿ. ಇದಕ್ಕೆ ಏನು ಮಾರ್ಗ ಅಂದರೆ ಲೌಕಿಕ ಮಾರ್ಗ ಮಾತ್ರ ಅಲ್ಲ, ಪುರುಷ ಪ್ರಯತ್ನ ಬೇಕು, ಆದರೆ ಅಲೌಕಿಕವಾದ ಮಾರ್ಗವೂ ಬೇಕಾಗ್ತದೆ. ಅಂಥ ಅಲೌಕಿಕವಾದ ಮಾರ್ಗವನ್ನು ವೇದ ತಿಳಿಸ್ತದೆ. ಆ ವೇದ ತಿಳಿಸಿದಂತಹ ಮಾರ್ಗದ ಅನುಸರಣೆಗೆ ಬೇಕಾದ ಉಚಿತ ಸಮಯವನ್ನು ನಮಗೆ ಜ್ಯೋತಿಷ್ಯ ತಿಳಿಸ್ತದೆ, ಯೋಗ್ಯಾಯೋಗ್ಯ ಸಮಯವನ್ನು ತಿಳಿಸ್ತದೆ. ಹಾಗಿರುವಾಗ ಜ್ಯೋತಿಷ್ಯದ ಪ್ರಯೋಜನ ಮೂಲದಲ್ಲಿ ವೈದಿಕ ಕರ್ಮ ಅಂತಾಯಿತು. ಆದರೆ ಇವತ್ತಿನ ಈ IKS ದೃಷ್ಟಿ ಏನಿದೆ, ಆ ದೃಷ್ಟಿ ಏನು ಮಾಡ್ತದೆ? ನಮ್ಮವ್ರಿಗೆ ಎಷ್ಟು ಆಸ್ಟ್ರಾನಮಿ ಗೊತ್ತಿತ್ತು ನಮ್ಮ ಪ್ರಾಚೀನರಿಗೆ ಅನ್ನೋದನ್ನು ಇವತ್ತಿನ ಮಕ್ಕಳಿಗೆ ತಿಳಿಸಿ ಹೆಮ್ಮೆ ಪಡಿ ಅಂತೇಳಿ ಹೆಮ್ಮೆಯನ್ನು ಹೆಚ್ಚು ಮಾಡುವಂಥ ಕೆಲಸಕ್ಕಾಗಿ ಮಾತ್ರವೇ ಜ್ಯೋತಿಷದ ಉಪಯೋಗವನ್ನು. ಪ್ರಪಂಚದ ಈ ಜಿಯೋ ಪೊಲಿಟಿಕಲ್ ಸಿಚುವೇಷನಲ್ಲಿ ನಮ್ಮ ದೇಶ ಎಷ್ಟು ಗ್ರೇಟ್ ಅಂತ ಹೇಳ್ಕೊಳ್ಳಿಕ್ಕೆ ನಿಮ್ಮ ಹತ್ರ ಏನು ಗ್ರೇಟ್ ಇದೆ, ನಮ್ಮ ಹತ್ರ ಇಂಥದ್ದಿದೆ ಅಂತ ಹೇಳಿ ಆ ಗ್ರೇಟ್ನೆಸ್ಸನ್ನು ತೋರಿಸ್ಕೊಳ್ಳಿಕ್ಕೆ ಮಾತ್ರವೇ ಆ ಶಾಸ್ತ್ರಗಳ ಉಪಯೋಗವೋ, ಮಾನವನ ಕಲ್ಯಾಣಕ್ಕಾಗಿ ಆ ಶಾಸ್ತ್ರಗಳ ಉಪಯೋಗವೋ?
ಈ ದೃಷ್ಟಿಯನ್ನು ನಾವು ನೋಡ್ಕೋಬೇಕಾಗ್ತದೆ. ಈ ದೃಷ್ಟಿಭೇದ ಏನಿದೆಯಲ್ಲ, ಈ ಪಾರಂಪರಿಕ ವೈದಿಕ ಆಸ್ತಿಕ ದೃಷ್ಟಿ ಇಲ್ಲದ ವ್ಯಕ್ತಿಗಳು ಅಧಿಕಾರಿಗಳಾಗುವ ಕಾರಣ ಆ ಅಧಿಕಾರ ವ್ಯವಸ್ಥೆಯ ಮೂಲಕ ಇಂತಹ ಕಾರ್ಯಗಳು ಸಾಧ್ಯವಾಗೋದಿಲ್ಲ. ಈಗಾಗಲೇ ಹಾರ್ನಾಳಿ ಅವರು ಹೇಳಿದರು, ನಾವು ಇವತ್ತಿನ ರಾಜರ ಮೂಲಕ ಇಂಥದ್ದನ್ನು ಅಪೇಕ್ಷೆ ಪಡಲಿಕ್ಕೆ ಸಾಧ್ಯ ಇಲ್ಲ ಅಂಥೇಳಿ. ಇದಕ್ಕೆ ಕಾರಣ ಏನಂತಂದರೆ, ಕಳೆದ 200 ವರ್ಷಗಳಲ್ಲಿ ನಡೆದಂಥ ಈ ಕೊಲೊನೈಸೇಷನ್ನು, ತನ್ಮೂಲಕ ಆದಂಥ ಇನ್ಸ್ಟಿಟ್ಯೂಷನಲೈಸೇಷನ್ನು, ಇದು ಈ ಇನ್ಸ್ಟಿಟ್ಯೂಷನಲೈಸೇಷನ್ ಏನು, ಕಳೆದ 200 ವರ್ಷಗಳಲ್ಲಿ ನಡೆದಂತಹ ಹಾನಿ ಏನು ಅನ್ನೋದೇ ಸುಮಾರು ಒಂದು 3-4 ಗಂಟೆಗಳ ಕಾಲ ಮಾತಾಡಿ ಅರ್ಥ ಮಾಡ್ಕೊಳ್ಬೇಕಾದಂಥ ವಿಷಯ. ಆದ್ದರಿಂದ ಆ ವಿಷಯಕ್ಕೆ ಇವತ್ತು ಹೋಗೋದು ಬೇಡ. ಹೀಗೆ ಈ ವೈದಿಕ ಸಾತ್ವಿಕ ಅಲ್ಲ ಆಸ್ತಿಕ ದೃಷ್ಟಿ ಇರುವಂತಹ ವ್ಯಕ್ತಿಗಳು ಮಾತ್ರ ಇಂಥ ಕೆಲಸ ಮಾಡಲಿಕ್ಕೆ ಸಾಧ್ಯ. ಅಂಥ ವ್ಯಕ್ತಿಗಳು ಅಧಿಕಾರ ವರ್ಗದಲ್ಲಿ ಇರೋದಿಲ್ಲ. ಆದ್ದರಿಂದ ಸಮಾಜದ ಕರ್ತವ್ಯ ಏನಾಗ್ತದೆ ಅಂತಂದರೆ, ಸರ್ಕಾರದ ಮೇಲೆ ಅವಲಂಬನೆಯನ್ನು ಕಡಿಮೆ ಮಾಡಬೇಕಾಗ್ತದೆ. ಓ, ಇಂಥ ಸರ್ಕಾರ ಬಂತು, ಅವ್ರು ಇಂಥ ಕೆಲಸ ಮಾಡಬೇಕು, ಅಂಥ ಸರ್ಕಾರ ಬಂತು ಅಂಥ ಕೆಲಸ ಮಾಡಬೇಕು. ಹೀಗೆ ಈ ಸೋಷಿಯಲ್ ವೆಲ್ಫೇರ್ ಸ್ಕೀಮ್ ಇರ್ಬೋದು, ಭದ್ರತೆ ಇರ್ಬೋದು, ಇತ್ಯಾದಿ ವಿಷಯಗಳಲ್ಲಿ ನಾವು ಅಪೇಕ್ಷೆಗಳನ್ನು ಇಟ್ಕೊಳ್ಳಬಹುದು. ಆದರೆ ಪರಂಪರೆಯ ವಿಷಯದಲ್ಲಿ, ಮಾನವನ ಸಮಗ್ರ ಕಲ್ಯಾಣವನ್ನು ಉಂಟು ಮಾಡುವಂತಹ ವೇದಾದಿ ವಿಷಯಗಳಲ್ಲಿ ನಾವು ಸರ್ಕಾರದ ಕಡೆಯಿಂದ ಏನೂ ಅಪೇಕ್ಷೆ ಇಟ್ಟುಕೊಳ್ಳಬಾರದು. ಆ ಅಪೇಕ್ಷೆಯನ್ನು ಇಟ್ಟುಕೊಳ್ಬಾರ್ದು ಅಂದ್ರೆ ಮತ್ತೇನು ಮಾಡಬೇಕು? ನಾವೇ ಅದನ್ನು ಮಾಡಬೇಕು. ನಾವೇ ಮಾಡಬೇಕಂದ್ರೆ ಒಬ್ಬರು ಯಾರೋ ಮಾಡ್ತಾ ಇದ್ದಾಗ ಅದಕ್ಕೆ ಸಹಯೋಗವನ್ನು ಕೊಡಬೇಕಾಗ್ತದೆ. ಸಮಾಜದಲ್ಲಿ ಸರ್ಕಾರ ನಿರಪೇಕ್ಷವಾದಂತಹ ಯಾವುದೇ ಸರ್ಕಾರಿ ವ್ಯವಸ್ಥೆಯ ಅನುಮತಿ, ಅನುದಾನ ಇತ್ಯಾದಿಗಳ ಅಗತ್ಯ ಇಲ್ಲದೆಯೇ ಮಾನವನ ಕಲ್ಯಾಣಕ್ಕೆ ಏನು ಬೇಕೋ ಅದನ್ನು ನಿರ್ಮಾಣ ಮಾಡುವಂತಹ ಒಂದು ಸ್ಥಿತಿಗೆ ಸಮಾಜ ಬರಬೇಕು. ಅದು ಇಲ್ಲ, ಕಳೆದ 200 ವರ್ಷಗಳಲ್ಲಿ ಅದೇ ಆಗಿದೆ. ಈಗ ನೋಡಿ, ಕಾರ್ಯಕ್ರಮದ ಆರಂಭದಿಂದ ಎಲ್ಲರೂ ಕೂಡ ಆಚಾರ್ಯರನ್ನು ಹೊಗಳ್ತಾ ಇದ್ದಾರೆ ಹೊರತು ನಮ್ಮಲ್ಲಿ ಅಂಥ ಯೋಜನೆಗಳೇ ಇಲ್ಲ, ಅಥವಾ ಅವರಿಗೆ ನಾವು ಸಹಕಾರ ಮಾಡುವಂಥ ಯೋಜನೆಗಳೇ ನಮ್ಮಲ್ಲಿ ಬಹಳ ಕಡಿಮೆ ಇದೆ. ಯಾರು ಈಗ ಫೇಸ್ಬುಕ್ಕಲ್ಲಿ ಒಂದು ಮೀಮ್ ಬರ್ತಿರ್ತದೆ, ಈ ದೊಡ್ಡ ಸ್ಟೇಡಿಯಂ ತುಂಬ ಜನ ಕೂತಿರ್ತಾರೆ ಒಂದು ಚಿತ್ರದಲ್ಲಿ, ಪಕ್ಕದಲ್ಲಿ ಇನ್ನೊಂದು ಚಿತ್ರದಲ್ಲಿ ಇಬ್ಬರೇ ಕೂತಿರ್ತಾರೆ ಸುಮ್ಮನೆ. ಅದರ ಮೇಲೆ ಜನ ತುಂಬಿರುವಂಥ ಚಿತ್ರದ ಮೇಲೆ ಕಂಗ್ರ್ಯಾಚುಲೇಷನ್ಸ್ ಅಂತ ಹಾಕಿರ್ತಾರೆ, ಇಲ್ಲಿ ಸಪೋರ್ಟ್ ಅಂತ ಇರ್ತದೆ. ಸಪೋರ್ಟ್ನ ವಿಷಯಕ್ಕೆ ಬಂದಾಗ ಇಬ್ಬರು ಮಾತ್ರ ಇರ್ತಾರೆ, ಕಂಗ್ರ್ಯಾಚುಲೇಷನ್ ವಿಷಯಕ್ಕೆ ಬಂದಾಗ ಸ್ಟೇಡಿಯಂ ತುಂಬಿರ್ತದೆ. ಅದು ಸಮಾಜದ ಸ್ಥಿತಿ. ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಬಂದಿರುವಂಥ ಒಂದು ಮೀಮ್ನ ಮೂಲಕ ನಿಮಗೆ ಆ ಪರಿಸ್ಥಿತಿಯನ್ನು ಹೇಳ್ತಾ ಇದ್ದೀವಿ. ಕಂಗ್ರ್ಯಾಚುಲೇಷನ್ನ ವಿಷಯಕ್ಕೆ ಬಂದಾಗ ಅಲ್ಲಿ ಜನಸಂದಣಿ ಇರ್ತದೆ, ಸಪೋರ್ಟ್ನ ವಿಷಯಕ್ಕೆ ಬಂದಾಗ ಅಲ್ಲಿ ಆ ವ್ಯಕ್ತಿ ಏಕಾಕಿ. ಅಂಥ ಸ್ಥಿತಿಯನ್ನು ನಾವು ಬದಲಾಯಿಸಬೇಕು. ಇಂಥ ಕಾರ್ಯಗಳಿಗೆ ಸಮಾಜವೇ ಮುಂದೆ ಬರಬೇಕು, ವ್ಯವಸ್ಥೆಗಳನ್ನು, ಸಂಸ್ಥೆಗಳನ್ನು ನಿರ್ಮಾಣ ಮಾಡ್ಕೋಬೇಕು. ತನ್ಮೂಲಕ ಲೋಕ ಕಲ್ಯಾಣ ಉಂಟಾಗಬೇಕು. ಲೋಕ ಕಲ್ಯಾಣ ಅಂದರೆ ಭಾರತ ತನ್ನನ್ನು ತಾನು ಸ್ವಸ್ಥವನ್ನಾಗಿ ಮಾಡ್ಕೊಂಡಿದ್ದೇ ಆದರೆ ಜಗತ್ತಿನ ಕಲ್ಯಾಣ ಉಂಟಾಗ್ತದೆ. ಅಂಥ ದಿಕ್ಕಿನಲ್ಲಿ ನಾವೆಲ್ಲ ನಡಿಬೇಕು ಅನ್ನುವಂಥ ಆಗ್ರಹವನ್ನು ಮಾಡಿ ನಮ್ಮ ಮಾತನ್ನು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀವಿ. ನಾರಾಯಣ ನಾರಾಯಣ ನಾರಾಯಣ.